ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಇದರಲ್ಲಿ ಬರುವಂತಹ ಒಂದು ಟಾಪಿಕ್ ಆದ ಸಮೂಹ ಗತಿಶಾಸ್ತ್ರ, ಅದಕ್ಕೆ ಸಂಬಂಧಿಸಿದ ವ್ಯಾಖ್ಯೆಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ನೋಡಿದ್ರಿ. ಇವಾಗ ಮುಂದುವರೆದ ಕಾನ್ಸೆಪ್ಟ್ ಆದ ಸಮೂಹದ ಅರ್ಥ ಅಂದರೆ ಏನು, ಅದರ ಲಕ್ಷಣಗಳೇನು ಅನ್ನುವಂಥದ್ದನ್ನು ಈ ಒಂದು ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಸಮೂಹದ ಅರ್ಥವನ್ನು ನಾವು ನೋಡ್ತಾ ಹೋದರೆ, ಶಾಲಾ ಸನ್ನಿವೇಶದಲ್ಲಿ ತರಗತಿ ಮತ್ತು ಆಟದ ಮೈದಾನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಉಂಟಾಗುವಂಥ ಅಂತರ್ಕ್ರಿಯೆಯು ಗುಂಪುಗಳ ಮಧ್ಯೆ ನಡೆಯುತ್ತದೆ. ಹಾಗಾದರೆ ಶಿಕ್ಷಕರು, ಪೋಷಕರು, ಸಾಮಾಜಿಕ ಕಾರ್ಯಕರ್ತರು, ಮನೋವಿಜ್ಞಾನಿಗಳು ಸಾಮಾಜಿಕ ಸಂಬಂಧವನ್ನು ಸುಧಾರಿಸಲು ಸಾಮಾಜಿಕ ಅಂತರ್ಕ್ರಿಯೆ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಇದನ್ನು ನಾವು ಸಮೂಹದ ಅರ್ಥ ಅಂತ ಕೂಡ ಹೇಳ್ಬೋದು. ಇಲ್ಲಿ ಸಮೂಹದ ದೃಷ್ಟಿಕೋನಗಳಿಂದ ನಾವು ವ್ಯಾಖ್ಯಾನಿಸ್ತಾ ಹೋದರೆ, ಸಮೂಹ ಅಂತಂದರೆ ಕೆಲವೊಮ್ಮೆ ರಸ್ತೆಯಲ್ಲಿ, ಬಸ್ ನಿಲ್ದಾಣದಲ್ಲಿ, ರೈಲ್ವೆ ನಿಲ್ದಾಣದಲ್ಲಿ ಗುಂಪು ಕೂಡಿರೋದನ್ನು ನಾವು ಕಾಣ್ತೀವಿ. ಬಟ್ ಅವುಗಳಿಗೆ ಅವುಗಳ ನಡುವೆ ಯಾವುದೇ ರೀತಿಯಾದ ಅಂತರ್ಕ್ರಿಯೆ ಸಂಬಂಧಗಳು ಇರೋದಿಲ್ಲ. ಯಾಕೆ ಇರೋದಿಲ್ಲ? ಅಲ್ಲಿ ಸಂಬಂಧಗಳ ಅರ್ಥ ಇರೋದಿಲ್ಲ. ಓಕೆ, ಇಲ್ಲಿ ಒಂದು ಜನರ ಗುಂಪಿದೆ, ಬಟ್ ಅಲ್ಲಿ ಅಂತರ್ಕ್ರಿಯೆ ಸಂಬಂಧಗಳು ಏರ್ಪಡದೇ ಇರೋದ್ರಿಂದ ಅದಕ್ಕೆ ನಾವು ಸಮೂಹ ಅಂತ ಹೇಳಿ ಅನ್ಬೋದು. ಬಟ್ ಅಂತರ್ಕ್ರಿಯೆ ಉಂಟಾಗುವಂಥ ಅದಕ್ಕಾಗಿ ಈ ಒಂದು ಗುಂಪಿಗೆ ನಾವು ಸಮೂಹ ಅಂತ ಕರಿತೀವಿ. ಬಟ್ ಅರ್ಥಪೂರ್ಣವಾದ ಗುಂಪು ಅಂತಂದರೆ ಇಲ್ಲಿ ಶಾಲಾ ಸನ್ನಿವೇಶದಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಮುಖಾಮುಖಿಯಾದ ಒಂದು ಸಂದರ್ಭ, ಇಲ್ಲಿ ಮುಖಾಮುಖಿಯಾದ ಒಂದು ಸಮೂಹನ ಏರ್ಪಡುತ್ತೆ. ಇದಕ್ಕೆ ನಾವು ಸಮೂಹಕ್ಕೆ ಒಂದು ಅರ್ಥವನ್ನು ಕೊಡ್ಬೋದು. ಹಾಗಾದರೆ ಇದರ ಅರ್ಥ ಏನು ಅಂತ ನಾವು ನೋಡೋದಾದರೆ, ಸಮಾನ ಮನಸ್ಸಿನ ಒಂದೇ ರೀತಿ ಆಲೋಚಿಸುವ ಹಾಗೂ ಒಟ್ಟಾಗಿ ಕಾರ್ಯವನ್ನು ನಿರ್ವಹಿಸುವ ಎರಡು ಅಥವಾ ಹೆಚ್ಚಿನ ವ್ಯಕ್ತಿಗಳ ಒಗ್ಗೂಡಿಕೆಗೆ ನಾವು ಸಮೂಹ ಅಂತ ಹೇಳಿ ಕರಿತೀವಿ. ಓಕೆ, ಯಾವುದಾದ್ರೂ ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣಗಳಿಗೆ ನಾವು ಸಮೂಹ ಅಂತ ಕರಿತೀವಿ. ಬಟ್ ಅಲ್ಲಿ ಒಟ್ಟಾಗಿ ಕಾರ್ಯನಿರ್ವಹಣೆ ಇರೋದಿಲ್ಲ, ಒಂದೇ ರೀತಿಯಾಗಿ ಆಲೋಚನೆಗಳು ಕೂಡ ಇರೋದಿಲ್ಲ. ಅದಕ್ಕೆ ನಾವು ಸಮೂಹ ಅಂತ ಕರೆಯೋದಿಲ್ಲ. ಸೊ ನೆಕ್ಸ್ಟ್, ಕೆಲವೊಂದು ಶೈಕ್ಷಣಿಕ ಮನೋವಿಜ್ಞಾನಿಗಳು ಕೆಲವೊಂದು ಅರ್ಥವನ್ನು ನೀಡಿದ್ದಾರೆ. ಯಾರ್ಯಾರು ಏನಂತ ಅರ್ಥವನ್ನು ಕೊಟ್ಟಿದ್ದಾರೆ ಅಂತ ನೋಡೋಣ. ಶರೀಫ್ ಎನ್ನುವಂಥವರು ಸಮೂಹ ಎಂಬುದನ್ನುವಂಥದ್ದು ಪರಸ್ಪರ ಪಾತ್ರ, ಸ್ಥಾನ ಸಂಬಂಧಗಳನ್ನು ಹೊಂದಿರುವ ಅನೇಕ ವ್ಯಕ್ತಿಗಳ ಒಂದು ಸಾಮಾಜಿಕ ಘಟಕವಾಗಿದೆ ಅಂತ ಇಲ್ಲಿ ಹೇಳಿದ್ದಾರೆ. ಕೆಲವು ಮಟ್ಟಿಗೆ ಸ್ಥಿರತೆಯನ್ನು ಹೊಂದಿರುವ, ತಮ್ಮ ವರ್ತನೆಯನ್ನು ನಿಯಂತ್ರಿಸಿಕೊಳ್ಳಲು ಅಗತ್ಯವಾದ ತಮ್ಮದೇ ಆದ ನೀತಿ ಸಂಹಿತೆ ಮತ್ತು ನಿರ್ದಿಷ್ಟವಾದ ಮೌಲ್ಯಗಳನ್ನು ಹೊಂದಿರುತ್ತದೆ. ಸಮೂಹ ಅಂತಂದರೆ ತಮ್ಮ ಸಂಬಂಧಗಳನ್ನು ನೋಡ್ತಾರೆ, ಅದರ ಮಟ್ಟಿಗೆ ಇಲ್ಲಿ ತಮ್ಮ ವರ್ತನೆಗಳನ್ನು ನಿಯಂತ್ರಿಸಲು ತಮ್ಮಷ್ಟಿಗೆ ತಾವು ನೀತಿ ಸಂಹಿತೆ ನಿಯಮಗಳನ್ನು ಹಾಕಿಕೊಂಡಿರ್ತಾರೆ, ನಿರ್ದಿಷ್ಟ ಮೌಲ್ಯವನ್ನು ಕೂಡ ಹೊಂದಿರ್ತಾರೆ ಎನ್ನುವಂಥದ್ದನ್ನು ಶರೀಫ್ ಅವರು ನೀಡ್ತಾರೆ. ನೆಕ್ಸ್ಟ್ ಬಾಸ್ ಎನ್ನುವಂಥವ್ರು ಏನನ್ನ ಹೇಳಿಕೆ ನೀಡ್ತಾರೆ ಅಂತ ನೋಡೋಣ. ಈ ರೀತಿಯಾದ ಹೇಳಿಕೆಗಳನ್ನು ಕೊಟ್ಟು ಕೆಳಗಿನ ಯಾವ ವ್ಯಕ್ತಿ ಈ ಒಂದು ಹೇಳಿಕೆಯನ್ನು ಹೇಳಿದ್ದಾರೆ ಅಂತ ಎಕ್ಸಾಮ್ನಲ್ಲಿ ಕೇಳ್ಬೋದು. ಸೊ ಅದಕ್ಕಾಗಿ ಇವು ಇಂಪಾರ್ಟೆಂಟ್ ಕ್ವಶನ್ಸ್. ನೆಕ್ಸ್ಟ್, ಸಮೂಹನ ನಾವೇನಂತ ಕರಿತೀವಿ ಅಂದರೆ ಅಭಿಪ್ರೇರಣೆ ಮತ್ತು ಅಗತ್ಯತೆಗಳ ಪೂರೈಕೆ ಆಧಾರದ ಮೇಲೆ ವ್ಯಾಖ್ಯಾನಿಸಲಾಗಿದೆ. ಈ ಒಂದು ಬಾಸ್ ಅವರು ಕೊಟ್ಟಂಥ ಹೇಳಿಕೆಯನ್ನು ಅಭಿಪ್ರೇರಣೆ ಮತ್ತು ಅಗತ್ಯಗಳ ಪೂರೈಕೆ ಆಧಾರದ ಮೇಲೆ ವ್ಯಾಖ್ಯಾನಿಸಲಾಗಿದೆ. ಈ ರೀತಿಯಾದ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಸಮೂಹ ಗತಿಶಾಸ್ತ್ರ ಸಂಬಂಧಿಸಿದಂತೆ ಬಾಸ್ ಅವರು ನೀಡಿದ ಹೇಳಿಕೆಯು ಈ ಕೆಳಗಿನ ಯಾವುದರ ಆಧಾರದ ಮೇಲೆ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ ಅಂತ ಈ ರೀತಿಯಾದ ಪ್ರಶ್ನೆಯನ್ನು ಕೂಡ ಕೇಳ್ಬೋದು. ಅಭಿಪ್ರೇರಣೆ ಮತ್ತು ಅಗತ್ಯತೆ ಅಂತ ನಾವು ಆನ್ಸರನ್ನು ಮಾಡಬೇಕಾಗತ್ತೆ. ಸೊ ಹಾಗಾದರೆ ಈ ವಾಕ್ಯವನ್ನು ಅರ್ಥವನ್ನು ನೋಡೋಣ. ವ್ಯಕ್ತಿಯು ಗುಂಪಿಗೆ ಸೇರಲು ಕಾರಣವೆಂದರೆ ಅದು ಅವನ ಕೆಲವು ಅಗತ್ಯತೆಯನ್ನು ಪೂರೈಸುತ್ತದೆ ಮತ್ತು ಗುಂಪಿನ ಸದಸ್ಯತ್ವ ಅವನಿಗೆ ಪುಷ್ಟೀಕರಣವನ್ನು ಒದಗಿಸುತ್ತದೆ ಅನ್ನುವಂಥದ್ದು ಬಾಸ್ ಅವರು ನೀಡಿರ್ತಾರೆ. ಅದೇ ರೀತಿಯಾಗಿ ಇನ್ನೊಂದು ಮಿಲ್ಸ್ ಅನ್ನುವಂಥವ್ರು ಹೇಳಿರುವಂಥ ಒಂದು ಅರ್ಥ ಏನಂತಂದರೆ, ಇವರು ಹೇಳಿರುವಂಥದ್ದು ಯಾವುದೋ ಒಂದು ಆಧಾರದ ಮೇಲೆ ವ್ಯಾಖ್ಯಾನವನ್ನು ನೀಡಿದ್ದಾರೆ ಅಂದರೆ ಗುರಿ ಮತ್ತು ಉದ್ದೇಶಗಳ ಆಧಾರದ ಮೇಲೆ ಸಮೂಹದ ಅರ್ಥವನ್ನು ನೀಡಿದ್ದಾರೆ. ಹಾಗಾದರೆ ಒಂದು ಸಮೂಹವೆಂದರೆ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಎರಡು ಅಥವಾ ಹೆಚ್ಚಿನ ವ್ಯಕ್ತಿಗಳು ಸಂಪರ್ಕ ಹೊಂದುವುದಂತೂ ಇಲ್ಲಿ ಸಂಪರ್ಕ ಎನ್ನುವಂಥದ್ದು ಅರ್ಥಪೂರ್ಣವೆಂದು ಭಾವಿಸುವರು ಅಂತ ಮಿಲ್ಸ್ ಅವರು ಹೇಳಿದ್ದಾರೆ. ಓಕೆ, ಮಿಲ್ಸ್ ಅವರು ಹೇಳಿಂತಾರು ಏನು ಏನಂತ ಹೇಳ್ತಾರೆ, ಗುರಿ ಮತ್ತು ಉದ್ದೇಶಗಳ ಆಧಾರದ ಮೇಲೆ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಬಾಸ್ ಎನ್ನುವಂಥವರು ಅಭಿಪ್ರೇರಣೆ ಮತ್ತು ಅಗತ್ಯತೆಗಳ ಪೂರೈಕೆಯ ಆಧಾರದ ಮೇಲೆ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಶರೀಫರು ಪರಸ್ಪರ ಪಾತ್ರ ಮತ್ತು ಸ್ಥಾನಗಳ ಸಂಬಂಧ ಅನೇಕ ವ್ಯಕ್ತಿಗಳ ಅಂದರೆ ಪರಸ್ಪರ ಆ ವ್ಯಕ್ತಿ ಸಮೂಹದಲ್ಲಿರುವಂಥ ಸದಸ್ಯರ ಪಾತ್ರ ಮತ್ತು ಸ್ಥಾನಗಳ ಸಂಬಂಧ ಕುರಿತು ಶರೀಫ್ ಅವರು ಈ ಒಂದು ಅರ್ಥವನ್ನು ನೀಡಿದ್ದಾರೆ, ಸಮೂಹದ ಅರ್ಥ. ಸೊ ಇವಾಗ ಸಮೂಹ ಗತಿಶಾಸ್ತ್ರದ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಸಮೂಹ ಗತಿಶಾಸ್ತ್ರದ ಲಕ್ಷಣಗಳನ್ನು ನೋಡ್ತಾ ಹೋದರೆ, ಸಮೂಹವು ಹಲವು ಸದಸ್ಯರಿಂದ ಕೂಡಿರುವಂಥ ಒಂದು ಸಾಮಾಜಿಕ ಘಟಕ ಆಗಿರುತ್ತೆ. ಸಮೂಹವು ತನ್ನದೇ ಆದ ಸಂರಚನೆಯನ್ನು ಹೊಂದಿರುವುದು ಮತ್ತು ಸಮೂಹದ ಸದಸ್ಯರು ಪರಸ್ಪರ ನಿಶ್ಚಿತ ಸ್ಥಾನ ಮತ್ತು ಪಾತ್ರಗಳ ಸಂಬಂಧವನ್ನು ಹೊಂದಿರ್ತಾರೆ. ಸಮೂಹ ಅಂತಂದರೆ ಇಲ್ಲಿ ಸದಸ್ಯರು ಕೂಡಿರ್ತಾರೆ, ಇದು ಒಂದು ಸಾಮಾಜಿಕ ಘಟಕ ಆಗಿರುತ್ತೆ. ಅವರು ತಮ್ಮದೇ ಆದ ನಿಶ್ಚಿತ ಸ್ಥಾನ ಮತ್ತು ಪಾತ್ರಗಳ ಸಂಬಂಧವನ್ನು ಹೊಂದಿರ್ತಾರೆ. ಸಮೂಹದ ಎಲ್ಲ ಸದಸ್ಯರು ಒಪ್ಪಿಕೊಂಡ ಸಾಮಾನ್ಯ ಗುರಿಯನ್ನು ಹೊಂದಿರ್ತಾರೆ. ಸಮೂಹ ಅಂದರೆ ಒಂದು ನಿರ್ದಿಷ್ಟವಾದ ಗುರಿಯನ್ನು ಹೊಂದಿರ್ತಾರೆ. ಎಲ್ಲರೂ ಕೂಡ ಅಲ್ಲಿ ಗುಂಪಿನಲ್ಲಿರುವಂಥ ಎಲ್ಲ ಸದಸ್ಯರುಗಳು ಒಪ್ಪಿಕೊಂಡ ಸಾಮಾನ್ಯ ಗುರಿಯನ್ನು ಇದು ಹೊಂದಿರುತ್ತೆ. ಸದಸ್ಯರು ಅವುಗಳನ್ನು ಸಾಧಿಸಲು ಏನು ಮಾಡ್ತಾರೆ ಅಂದರೆ ಶ್ರಮವನ್ನು ವಹಿಸ್ತಾರೆ. ಸಮೂಹವು ತನ್ನದೇ ಆದ ನೀತಿ ನಿಯಮಾವಳಿಗಳನ್ನು ಹೊಂದಿರುತ್ತದೆ ಅನ್ನುವಂಥದ್ದು. ನೆಕ್ಸ್ಟ್, ಸಮೂಹದ ಎಲ್ಲ ಸದಸ್ಯರ ಅಂತರ್ಕ್ರಿಯೆಗೆ ಇಲ್ಲಿ ಅವಕಾಶ ಇರುವಂಥದ್ದು. ಸಮೂಹವು ತನ್ನದೇ ಆದ ನಾಯಕತ್ವದ ನಮೂನೆಯನ್ನು ಹೊಂದಿರುತ್ತದೆ. ಸಮೂಹವು ಪ್ರತಿಯೊಬ್ಬ ವ್ಯಕ್ ಸದಸ್ಯನು ನಿರ್ದಿಷ್ಟ ಪಾತ್ರವನ್ನು ನಿರ್ವಹಿಸಬೇಕಾಗುತ್ತದೆ. ಅದೇ ರೀತಿಯಾಗಿ ಸಮೂಹ ಮತ್ತು ಸಂಸ್ಥೆಗಳೊಡನೆ ತನ್ನದೇ ಆದ ರೀತಿ ಅಂತರ್ ಸಂಬಂಧವನ್ನು ಹೊಂದಿರುವಂಥದ್ದು ಈ ಒಂದು ಸಮೂಹ ಗತಿಶಾಸ್ತ್ರ ಅಥವಾ ಸಮೂಹದ ಲಕ್ಷಣಗಳು ಈ ರೀತಿಯಾಗಿದ್ದವು. ಹಾಗಾದರೆ ನಾವು ಸಮೂಹದಲ್ಲಿ ಅನೇಕ ವಿಧಗಳನ್ನು ಕಾಣ್ತೀವಿ. ಯಾವುವು ವಿಧಗಳು ಅಂತಂದರೆ ಪ್ರಾಥಮಿಕ ಸಮೂಹ, ಅನುಷಂಗಿಕ ಸಮೂಹ, ಔಪಚಾರಿಕ ಸಮೂಹ ಮತ್ತು ಅನೌಪಚಾರಿಕ ಸಮೂಹ ಎನ್ನುವಂಥದ್ದು. ಪ್ರಾಥಮಿಕ ಸಮೂಹ ಅಂತಂದರೆ ಏನು? ನಮಗೆ ಪ್ರಶ್ನೆಗಳನ್ನ ಕೇಳ್ಬೋದು. ನಿಕಟವಾದ ಮತ್ತು ಮುಖಾಮುಖಿ ಸಂಬಂಧವನ್ನು ಹೊಂದಿರುವಂತಹದ್ದು ಯಾವ ಒಂದು ಸಮೂಹಕ್ಕೆ ಸೇರಿದೆ ಅಂತ ಈ ಕೆಳಗಡೆ ಈ ನಾಲ್ಕು ಆಪ್ಷನನ್ನು ಕೊಡ್ಬೋದು. ಕೊಟ್ಟು ಈ ರೀತಿಯಾದ ಪ್ರಶ್ನೆಗಳನ್ನ ಕೇಳ್ಬೋದು. ಹಾಗಾದರೆ ಪ್ರಾಥಮಿಕ ಸಮೂಹ ಅಂತಂದರೆ ಏನು? ಒಂದು ಗುಂಪಿನಲ್ಲಿರುವಂಥ ಸದಸ್ಯರ ನಡುವೆ ನಿಕಟವಾದ ಮತ್ತು ಮುಖಾಮುಖಿ ಸಂಬಂಧವಿರುವಂಥ ಒಂದು ಸಮೂಹಕ್ಕೆ ನಾವು ಪ್ರಾಥಮಿಕ ಸಮೂಹ ಅಂತ ಕರಿತೀವಿ. ಕುಟುಂಬದಲ್ಲಿ ನೋಡಿ ಮುಖಾಮುಖಿ ಸಂಬಂಧ ಇರುತ್ತೆ. ಆಟದ ಗುಂಪುಗಳಲ್ಲಿ, ಗ್ರಾಮದ ಸಮುದಾಯದಲ್ಲಿ, ಅದೇ ರೀತಿಯಾಗಿ ಶಾಲೆಗಳಲ್ಲಿ ಕೂಡ ಮುಖಾಮುಖಿ ಸಂಬಂಧ ಇರುತ್ತೆ. ಇದಕ್ಕೆ ನಾವು ಪ್ರಾಥಮಿಕ ಸಮೂಹ ಅಂತ ಹೇಳಿ ಕರಿತೀವಿ. ಈ ರೀತಿಯಾದ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಾಥಮಿಕ ಸಮೂಹಕ್ಕೆ ಸಂಬಂಧಿಸಿತು? ಕುಟುಂಬ, ಆಟದ ಗುಂಪುಗಳು, ಗ್ರಾಮ ಸಮುದಾಯ, ಶಾಲೆ ಅಥವಾ ಸಂಸ್ಥೆ ಅಂತ ಕೂಡ ಕೇಳ್ಬೋದು. ಈ ರೀತಿಯಾದ ಪ್ರಶ್ನೆಗಳು ಬಂದಾಗ ಕುಟುಂಬ, ಆಟದ, ಗ್ರಾಮ ಸಮುದಾಯ ಇದು ಪ್ರಾಥಮಿಕ ಸಮೂಹ ಆಗುತ್ತೆ. ಸಂಸ್ಥೆ ಅಂದರೆ ಇಲ್ಲಿ ನೇರವಾಗಿ ಮುಖಾಮುಖಿ ಸಂಬಂಧಗಳು ಇರುವುದಿಲ್ಲ. ನೆಕ್ಸ್ಟ್ ಅನುಷಂಗಿಕ ಸಮೂಹ ಅಂತಂದರೆ ಏನು? ಇಂಥ ಸಮೂಹಗಳಲ್ಲಿ ಸದಸ್ಯರು ವಿಶೇಷ ಆಸಕ್ತಿ ಅಥವಾ ಉದ್ದೇಶಗಳ ಸಾಧನೆಗಾಗಿ ಸಮೂಹವನ್ನು ರಚಿಸಿಕೊಂಡಿರ್ತಾರೆ. ಉದಾಹರಣೆಗೆ ಸಾಂಸ್ಕೃತಿಕ ಸಂಘ ಸಂಸ್ಥೆಗಳು, ಸಾಮಾಜಿಕ ಸೇವಾ ಸಂಸ್ಥೆಗಳು ಇವು ಅನುಷಂಗಿಕ ಸಮೂಹಕ್ಕೆ ಸಂಬಂಧ ಸಮೂಹನ ಹೊಂದಿರ್ತವೆ. ನೆಕ್ಸ್ಟ್ ನಾವು ಔಪಚಾರಿಕ ಸಮೂಹನ ನೋಡೋಣ. ಮೂರನೇ ಸಮೂಹ, ಸಮೂಹದಲ್ಲಿ ಮೂರನೇ ಸಮೂಹ ಔಪಚಾರಿಕ ಸಮೂಹ. ಸಮೂಹವು ತನ್ನದೇ ಆದ ನಿರ್ದಿಷ್ಟ ನೀತಿ ನಿಯಮಗಳನ್ನು ಹೊಂದಿದ್ದು ಔಪಚಾರಿಕವಾಗಿ ಕಾರ್ಯವನ್ನು ನಿರ್ವಹಿಸ್ತವೆ. ಇದಕ್ಕೆ ನಾವು ಔಪಚಾರಿಕ ಸಮೂಹ ಅಂತ ಕರಿತೀವಿ. ಶಾಲೆ, ಕಚೇರಿಗಳು ಇತ್ಯಾದಿಗಳು ಏನಾಗ್ತವೆ ಅಂದರೆ ಔಪಚಾರಿಕ ಸಮೂಹ ಆಗಿರ್ತವೆ. ಯಾಕಂದರೆ ಇವು ನಿರ್ದಿಷ್ಟವಾದ ನೀತಿ ನಿಯಮಗಳನ್ನು ಹೊಂದಿರ್ತವೆ. ಅದಕ್ಕಾಗಿ ಇವು ಔಪಚಾರಿಕ ಕಾರ್ಯನಿರ್ವಹಿಸಿ ಇವುಗಳಿಗೆ ಔಪಚಾರಿಕ ಸಮೂಹ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಅನೌಪಚಾರಿಕ ಸಮೂಹ. ಅನೌಪಚಾರಿಕ ಸಮೂಹ ಅಂದರೆ ಸಮೂಹವು ನಿರ್ದಿಷ್ಟ ನೀತಿ ನಿಯಮಗಳನ್ನು ಹೊಂದಿರದೆ ಅನೌಪಚಾರಿಕವಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಉದಾಹರಣೆಗೆ ದೇವಸ್ಥಾನ, ಚರ್ಚ್ಗಳು ಇತ್ಯಾದಿ ಇವು ಅನೌಪಚಾರಿಕ ಸಮೂಹಗಳಾಗಿರ್ತವೆ. ಓಕೆ ಫ್ರೆಂಡ್ಸ್, ಸಮೂಹ ಗತಿಶಾಸ್ತ್ರದಲ್ಲಿ ಬರುವಂಥ ಅದರ ಅರ್ಥ ಮತ್ತು ಲಕ್ಷಣಗಳು ಮತ್ತು ಈ ಒಂದು ಸಮೂಹದಲ್ಲಿ ಬರುವಂಥ ವಿಧಗಳ ಬಗ್ಗೆ ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ರಿ. ಮುಂದಿನ ಒಂದು ಕ್ಲಾಸ್ನಲ್ಲಿ ಮತ್ತೊಂದು ವಿಶೇಷದ ಜೊತೆಗೆ ನಿಮ್ಮೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.